ವೀಕ್ಷಕರೇ ನಮಸ್ಕಾರ. ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅನ್ನೋ ಸುದ್ದಿ. ಸದ್ಯ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಟಾಪ್ ಸ್ಪರ್ಧಿಗಳೇ ಎಲಿಮಿನೇಟ್ ಆಗ್ತಾರೆ ಅನ್ನೋ ಒಂದು ವಿಚಾರ ಗೊತ್ತಾಗಿದೆ. ಸೊ ಹಾಗಿದ್ರೆ ಈ ವಾರದಲ್ಲಿ ಎಲಿಮಿನೇಟ್ ಆಗುವಂತಹ ಸ್ಪರ್ಧಿ ಯಾರು? ಅದರಲ್ಲೂ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಎಲಿಮಿನೇಟ್ ಆಗುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಯಾರಿದ್ದಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆ. ಸೊ ಈ ಒಂದು ಕಾನ್ಸೆಪ್ಟ್ ಕೂಡ ಪ್ರತಿ ಸೀಸನ್ ಅಲ್ಲೂ ಕೂಡ ನಡ್ಕೊಂಡು ಬಂದಿದೆ. ಸೊ ಹಾಗೆ ಈ ಒಂದು ಸೀಸನ್ ಅಲ್ಲೂ ಕೂಡ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಸದ್ಯ ಬಿಗ್ ಬಾಸ್ ಮನೆಗೆ ಕಳಪೆ ಪ್ರದರ್ಶನವನ್ನ ನೀಡಿ, ಸೊ ಟೈಮ್ಸ್ ಎಮೋಷನಲ್ ಆಗಿ ಕನೆಕ್ಟ್ ಆಗೋ ರೀತಿಯಲ್ಲಿ ನಾಟಕವನ್ನ ಮಾಡಿಕೊಂಡು, ಸೊ ಬಿಗ್ ಬಾಸ್ ಮನೆಯಲ್ಲಿ ಹೊರಗಡೆ ಹೋಗಬೇಕು ಅಥವಾ ಒಳಗಡೆ ಉಳ್ಕೋಬೇಕು ಅಂತ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಬೇರೆಯವ್ರನ್ನೆಲ್ಲ ಹೊರಗಡೆ ಕಳಿಸ್ಬೇಕು, ನಾವಿಲ್ಲಿ ಇರಬೇಕು ಅನ್ನೋದು ಕೂಡ ಪ್ರತಿಯೊಬ್ಬರ ಸ್ಟ್ರಾಟಜಿ ಕೂಡ ಆಗಿರುತ್ತೆ. ಇದೀಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂತಹ ರಜತ್ ಅವರು ಟೈಮ್ಸ್ ಅವರು ನಡ್ಕೊಂಡಂತಹ ರೀತಿ ಎಲ್ಲವೂ ಕೂಡ ಬಿಗ್ ಬಾಸ್ ಅವ್ರಿಗೆ ಇಷ್ಟ ಆಗಿರುತ್ತೆ. ಸೊ ಜಗಳಗಳು ಬೇಕಾಗುತ್ತೆ, ಫನ್, ಎಂಟರ್ಟೈನ್ಮೆಂಟ್ ಇದೆಲ್ಲದೂ ಕೂಡ ಬೇಕಾಗುತ್ತೆ. ಸೊ ಹಾಗಾಗಿ ಅವ್ರನ್ನ ಕಳಿಸುವಂತಹ ಸಾಧ್ಯತೆನೇ ಇಲ್ಲ. ಇನ್ನು ಮೋಕ್ಷಿತ್ ಅವರು ಟೈಮ್ಸ್ ಸಿಡ್ದೇಳ್ತಾರೆ, ಹಾಗೆ ಸ್ಪರ್ಧೆಗಳಿಗೆ ಟಾಂಗ್ ಅನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಸೊ ಟಕ್ಕರ್ ಅನ್ನ ಕೊಟ್ಟು ಅವರು ಕೂಡ ಟಾಪ್ ಫೈನಲಿ ಬರುವಂತ ಕ್ಯಾಂಡಿಡೇಟ್ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇನ್ನು ಐಶ್ವರ್ಯ ಅವರೇ ಈ ಒಂದು ವಾರದಲ್ಲಾಗಿರ್ಬೋದು, ಕಳೆದ ಮೂರ್ನಾಲ್ಕು ವಾರಗಳಿಂದ ಅವರ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ಅಷ್ಟಾಗಿಲ್ಲ. ಬರೀ ಸೇಫ್ ಮಾಡ್ಕೊಂಡೆ ಅಥವಾ ಅವರೇ ಸೇಫ್ ಆಗಿ ಬರ್ತಾ ಇದ್ದಾರೆ. ಸೊ ನಾಮಿನೇಷನ್ ಅಥವಾ ಎಲಿಮಿನೇಷನ್ ಏನಾದರೂ ಆಯ್ತು ಅಂತಂದ್ರೆ ಅವರನ್ನ ಬಿಗ್ ಬಾಸ್ ಅವರೇ ಸೇಫ್ ಮಾಡ್ತಾ ಇದ್ರು ಇಷ್ಟು ದಿನ. ಯಾಕಂದ್ರೆ ಒಂದು ಟಾಪ್ ಕಂಟೆಸ್ಟೆಂಟ್ ಅನ್ನ ಕಳಿಸಿದ ಮೇಲೆ ಇವ್ರನ್ನ ಕಳಿಸುವಂತ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ವೀಕ್ ಕ್ಯಾಂಡಿಡೇಟ್ ಕಳಿಸಿದ್ರೆ ಓಕೆ, ನೆಕ್ಸ್ಟ್ ಐಶ್ವರ್ಯ ಹೋಗಿದ್ರೆ ನೆಕ್ಸ್ಟ್ ಇಂಥವ್ರು ಹೋಗ್ತಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಸೊ ಟ್ವಿಸ್ಟ್ ಅನ್ನು ಕೊಡಬೇಕು, ಸೊ ಟಿ ಆರ್ ಪಿ ಅನ್ನು ಜಾಸ್ತಿ ಮಾಡಬೇಕು ಅಂತ ಶಿಶಿರ್ ಅವ್ರನ್ನ ಎಲಿಮಿನೇಟ್ ಮಾಡಿದಂತ ಮಾಸ್ಟರ್ ಪ್ಲಾನ್ ಆಗಿತ್ತು. ಇದೀಗ ಐಶ್ವರ್ಯ ಅವ್ರನ್ನ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಎಲಿಮಿನೇಟ್ ಮಾಡಬೇಕು ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಈ ಬಿಗ್ ಬಾಸ್ ಅವರೇ ಟೈಮ್ಸ್ ಎಲ್ಲರನ್ನು ಕೂಡ ನಾಮಿನೇಟ್ ಮಾಡುವಂತಹ ಒಂದು ಚಾನ್ಸಸ್ ಕೂಡ ಇದೆ. ಸೊ ಈ ವಾರದಲ್ಲಿ ಇಂಥವ್ರೆಲ್ಲರೂ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಅಥವಾ ವೀಕ್ ಕ್ಯಾಂಡಿಡೇಟ್ ಇದ್ರೆ ಅಥವಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನ ಹೊರಗಡೆ ಕಳಿಸ್ಬೇಕು ಅಂದ್ರೆ ಇಂಥವ್ರನ್ನೇ ನಾನು ಟ್ರೋಫಿಯನ್ನ ಕೊಡಬೇಕು ಅಂತ ಏನಾದ್ರು ಡಿಸೈಡ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನೇ ಕಳಿಸ್ತಾರೆ. ಸದ್ಯ ಇದೀಗ ಐಶ್ವರ್ಯ ಅವರು ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಟ್ ಏನಾದ್ರು ಆಯ್ತು ಅಂದ್ರೆ ಖಂಡಿತವಾಗ್ಲೂ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ನಿಮ್ಮ ಪ್ರಕಾರ ಮಿಡ್ ವೀಕ್ ಎಲಿಮಿನೇಷನ್ ಆದ್ರೆ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.